ಮಾತಾಡೋದು. ನಾವು ಕಾರ್ಯನಿಮಿತ್ತ ಆನೇಕಲ್ಗೆ ಕೆಲಸದ ಮೇಲೆ ಬಂದಿದ್ವಿ. ಇದ್ಯಾವುದೋ ಒಂದು ನ್ಯಾಯಬೆಲೆ ಅಂಗಡಿ ಮೇಲೆ ಕಂಪ್ಲೇಂಟ್ ಬಂದಿರೋದ್ರಿಂದ ಚಂದಾಪುರ ಕೀರ್ತಿ ಲೇಔಟ್ ರೈಲ್ವೆ ಗೇಟ್ ಹತ್ರ ಇರೋ ನ್ಯಾಯಬೆಲೆ ಅಂಗಡಿ ಹತ್ರ ಬಾಪ ಇಲ್ಲಿ ಇದು ತೋರಿಸುವಂತೆ.
ಚಂದಾಪುರ.
ಇದರ ಲೈಸೆನ್ಸ್ ಸ್ವಲ್ಪ ಹಿಂದೆ ನಡೀರಿ. ದೂರ ಬಂದಿರೋದ್ರಿಂದ ನಾವಿಲ್ಲಿ ಪರಿಶೀಲನೆ ಮಾಡಕ್ ಬಂದ್ವಿ. ನೋಡಿ, ಅದು ಅಡ್ರೆಸ್ ಲೈಸೆನ್ಸ್ ನಂಬರ್ ಎಲ್ರಿ ಲೈಸೆನ್ಸ್ ನಂಬರು ಬಾಬಾ ಇಲ್ಲಿ ನೋಡಿ, ಇದು ಇವ್ರದ್ದು ಲೈಸೆನ್ಸು. ಯಾವ ಸಂಸ್ಥೆಯಿಂದ ನಡೀತಾ ಇರೋದು? ಸಂಸ್ಥೆ ಯಾವುದು? ನವಜಾತ ಸಂಸ್ಥೆ ಅಂತ ಇದು. ಪ್ರತಿಯೊಬ್ರು ಪ್ರತಿಯೊಂದು ಕಾರ್ಡ್ ಹತ್ರ 20-20 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಅವ್ರನ್ನ ಇಲ್ಲಿರೋ ಅಂಗಡಿಗಳವರು ಇದು ಇವ್ರನ್ನ ವಿಚಾರಿಸೋಣ. ಅವ್ರಿಗೆ ಹಾಕಪ್ಪ, ಏನ್ ತಗೊಂತ ಇದಾರೆ ಒಂದು ಕಾರ್ಡ್ಗೆ?
20 ರೂಪಾಯಿ ಹಣ ತಗೊಂತ ಇದ್ದಾರೆ ಸರ್.
ಏನಕ್ಕೆ ತಗೊಂತ ಇದಾರೆ?
ಅಂಗಡಿ ಬಾಡಿಗೆ ಕಟ್ಬೇಕು ಅಂತ ತಗೊಂತವ್ರ.
ಅಂಗಡಿ ಬಾಡಿಗೆ ಕಟ್ಟಬೇಕು ಅಂತ ತಗೊಂತ ಇದ್ದಾರೆ ಸರ್.
ಅಲ್ಲ, ನೀವ್ ಯಾರು ಪ್ರಶ್ನೆ ಮಾಡ್ತಾ ಇಲ್ವಾ?
ನಾವು ಕೇಳಿದ್ದೀವಿ ಸರ್, ಸುಮಾರು ಸಲ ಕೇಳಿದ್ದೀವಿ,
ಹಣ ಕೇಳಾಯ್ತಣ್ಣ, ಎಲ್ರು ಕೇಳಾಯ್ತಾರ. ಕೇಳಾರ ಅಣ್ಣ, ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ.
ಕೇಳಲ್ಲ.
ಯಾಕೆ ಕೇಳ್ತಾ ಇಲ್ಲ?
ಏನೋ ಅವ್ರಿಗೆ ಅನುಕೂಲ ಆಗ್ತಕ್ಕ ಕೇಳ್ತಾವ್ರ ಅಷ್ಟೇನೆ.
ಹಾ
ಅವ್ರಿಗೆ ಕೊಡ್ಬೇಕು ಅನ್ಸುತ್ತೆ, ಅವ್ರು ಕೊಡ್ತಾರೆ. ನಮ್ ಕೈ ಕೊಡಕ್ಕಾಗಲ್ಲ, ನಾವು ಜೋರ್ ಮಾಡ್ತೀವಿ ಅಷ್ಟೇನೆ.
ನಮಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ಪ್ರೈವೇಟ್
ಹಾ
ನಮಗೆ 20 ರೂಪಾಯಿ ಎಲ್ಲ ಅಂಗಡಿಗೆ ಹೋದ್ರು 1 ರೂಪಾಯಿ ಹಾಲು ಜಾಸ್ತಿ ಆಯ್ತಿದ್ರೆ ಕೊಡಲ್ಲ ಅಂತಾರೆ ಹಾಲು ಅರ್ಧ ಲೀಟರ್ ಹಾಲಿಗೆ.
ಬಿಲ್ಡಿಂಗು ನಾವು ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾರೆ ಸರ್.
ಹಾ
ಇಲ್ಲಾದ್ರೂ ತಗೊಂತಾರೆ, ನಾವ್ ಯಾಕೆ ಕೊಡ್ಬೇಕು?
ಅಲ್ಲ, ಈಗ ಏನ್ ಈಗ ಈ ರೇಷನ್ ಅಂಗಡಿಯಲ್ಲಿ ಏನೇ ನಿಮ್ಗೆ ಐಟಮ್ ಕೊಡ್ತಾ ಇದಾರೆ?
ಇಲ್ಲಿ ಬಾಡಿಗೆ ಕಟ್ಬೇಕು ಅಂತ ತಗೋಬೇಕು ಅಂತಂದ್ರು. ಹಣ ಬೇಳೆ ಸಕ್ಕರೆ ಕೊಡ್ತಾರೆ, ಅದು ಗೌರ್ಮೆಂಟ್ ಇಂದಲ್ಲ ಅಂತ ನಮಗೂ ಗೊತ್ತು, ಇಲ್ಲಿ ಎಲ್ರಿಗೂ ಗೊತ್ತು, ಯಾರು ಮಾತಾಡ್ತಾ ಇಲ್ಲ.
ಹಾ, ಯಾಕೆ ಕೇಳ್ತಾ ಇಲ್ಲ ಯಾರನ್ನು?
ಅವ್ರಿಗೇನೋ ಅವ್ರಿಗೆ ಬೇಕಾದಿದ್ದವ್ರು ತಗೊಂತಾರೆ. ಕೆಲವ್ರಿಗೆ ಅಕ್ಕಿ ಬೇಡದೇ ಇರೋರಿಗೆ ಈಗ ಅಕ್ಕಿ ತಿನ್ನಲ್ಲ ಅವರು.
ಅಲ್ಲ, ರಾಗಿ ಬೇಡದೆ
ರಾಗಿ ಬೇಡದಿರೋರು,
ರಾಗಿ ಬೇಡದೇ ಇರೋರ್ಗು ಅಕ್ಕಿ ಬೇಡದೇ ಇರೋರು ಅದನ್ನೇ
ಇರೋರಿಗೆ ಅಕ್ಕಿ ಕೊಡ್ತಾರೆ ಅನ್ನೋದು ನಮಗ್ ಗೊತ್ತು.
ರಾಗಿ
ತಗೊಂಡೋಗ್ತಾರಣ್ಣ.
ಹಾ,
ತಗೊಳ್ದಿರೋರು
ಇಲ್ಲಿ ತಿಂದೇ ಇರೋರು ಅದಾರೆ, ತಿನ್ನೋರು ಅದಾರೆ.
ಅಂದ್ರೆ ಎಷ್ಟು ದಿನದಿಂದ ಈ 20 ರೂಪಾಯಿ ವಸೂಲಿ ಆಗ್ತಾ ಇದೆ?
ಅಣ್ಣ, ನಾವು ಇಲ್ಲಿ ಬಂದಾಗಿಂದ ಕಾರ್ಡ್ ತಗೊಂಡಾಗಿಂದ ನಾವು ತಗೊಂತ ಇದ್ದೀವಿ.
ಮೊದಲಿಂದ ಆಗ್ತದೆ.
ನಾವು ಈಗ 3 ವರ್ಷದಿಂದ ಇಲ್ಲೇ ತಗೊಂತೀವಿ.
3 ವರ್ಷದಿಂದನೂ 20-20 ರೂಪಾಯಿ ತಿಂಗಳ ತಿಂಗಳು ವಸೂಲಿ
ಹಾಂ ಹಾಂ
ಕಾರ್ಡ್ ಓಪನ್ ಆದಾಗಿಂದ ನಾವು ಇಲ್ಲೇ ತಗೊಂತೀವಿ.
ಮಾಡ್ತಾರೆ. ಯಾವೊಬ್ಬ ಅಧಿಕಾರಿನೂ ಇಲ್ಲಿ ಬಂದು ಭೇಟಿ ಮಾಡಿಲ್ವಾ?
ಯಾರು ಮಾತಾಡೋಲ್ಲ, ಅವ್ರು ಬಂದಾಗ ಯಾರು ಮಾತಾಡೋದಿಲ್ಲ.
ಹಾ,
ಇಲ್ಲ ನೀವೇ ನೋಡ್ತಿದ್ದೀರಿ, ಒಬ್ರಾರ ಮಾತಾಡ್ತಾರೆ ನೋಡಿ. ಇವರೆಲ್ಲ ಇಲ್ಲಿ ತಿಂಗಳ ತಿಂಗಳ ಅಕ್ಕಿ ತಗಾರೆ, ಒಬ್ರು ಮಾತಾಡ್ತಿಲ್ಲ.
ಯಾರು ಮಾತಾಡಲ್ಲ, ಯಾರು ಬೇಕಾಗಿದ್ದೆ ಅಲ್ಲ, ಅವ್ರಿಗೆ ಕಾರ್ಡೇ ಬೇಕಾಗಿಲ್ಲ.
ಇವರೆಲ್ಲ ಇವ್ರಿಗೆ ಕಾರ್ಡ್ ಇವ್ರು ಬಂದಾರೆ, ಅವ್ರು ದುಡ್ಡಿರೋರು ಎಲ್ಲರೂ ತಗೋತಾರೆ.
ಸುಮ್ಮನೆ ವೇಸ್ಟ್, ಇವ್ರಿಗೆಲ್ಲ ಕಾರ್ಡ್ ಕೊಡೋದೇ ವೇಸ್ಟ್.
ಹೇಳಿ ಸರ್,
ಒಬ್ರು ಮಾತಾಡ್ತಿಲ್ಲ
ಇವ್ರಿಗೆಲ್ಲ ಕಾರ್ಡೇ ಕೊಡ್ಬಾರ್ದು, ಕ್ಯಾನ್ಸಲ್ ಮಾಡಬೇಕು, ವೇಸ್ಟ್ ಕಾರ್ಡ್ ಕೊಡೋದು ಇವ್ರಿಗೆಲ್ಲ.
ಯಾಕೆ ಸರ್ ತಗೊಳ್ತಾ ಇದ್ದೀರಾ?
ನೋಡಿ ಅಣ್ಣ.
ಹೇಳ್ಬಿಡಿ, ತಗೊಳ್ತಾ ಇರೋದು ನಿಜ ಅಲ್ವಾ?
ನಿಮ್ಮಿದ್ರಾಗೆ ಇಷ್ಟು ಜನ ಇದ್ದಾರೆ,
ಈಗ ನೋಡಿ, ಶಿರೀಶ್ದಾರರು ಅನುಷಾ ಅವ್ರಿಗೆ ಕರೆ ಮಾಡ್ತಾ ಇದೀವಿ, ನೋಡೋಣ ಅವ್ರೇನು ಉತ್ತರ ಕೊಡ್ತಾರೋ ಇದ್ರಲ್ಲಿ ನೋಡೋಣ.
ಹಾಂ, ಅಲ್ಲ, ತಗೊಳ್ತಾ ಇದ್ದೀರಾ ತಾನೇ?
ಇರೋದು ನಿಜ ಹೇಳ್ರಮ್ಮ, ಏನು ಬಾಯಿಂದ ಒಳ್ಳೆ ಮಾತಾಡ್ಬೇಕು ಹೇಳು ಮತ್ತೆ.
ಕಷ್ಟಪಡ್ತೀರಿ 20 ರೂಪಾಯಿ ಆಟೋಕ್ಕೆ ಹೋಗ್ಬೇಕು ಅಂದ್ರೆ
ಅವ್ರು ಕೇಳೋದಕ್ಕೆ ಎತ್ತೆತ್ತಿ
ಈಗ ನಾನು ಹೇಳೋದೇನಿಲ್ಲ, ಕಂಪ್ಲೇಂಟ್ ಬಂದಿದೆ, ತಗೊಳ್ತಾ ಇರೋದು ನಿಜ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅಲ್ವಾ? ನೀವು ತಗೊಳ್ತಾ ಇದ್ದೀರಲ್ವಾ?
ನೋಡಿ ಈಗ ಬಾಬು
ತಗೊಳ್ತಿದ್ದೀರಾ ಇಲ್ವಾ? ತಗೊಳ್ತಾ ಇದ್ದೀರ ತಾನೇ? ಹಾಂ.
ಬಾಬು ಇಲಾಕಪ್ಪ, ಅನುಷಾ ಫುಡ್ ಡಿಪಾರ್ಟ್ಮೆಂಟ್ ಶಿರೀಶ್ದಾರ್ಗೆ ಕರೆ ಮಾಡ್ತಾ ಇದೀವಿ. ಅವ್ರು ಸ್ವಲ್ಪ ಕರೆ ಬಿಸಿ ಬರ್ತಾ ಇದೆ, ಮತ್ತೊಮ್ಮೆ ಪ್ರಯತ್ನ ಮಾಡ್ತೀವಿ. ಅವ್ರೇನು ಉತ್ತರ ಕೊಡ್ತಾರೋ ಇದಕ್ಕೆ ನೋಡೋಣ.
3 ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ.
ಬೆಳಗ್ಗೆ ಬರ್ರಿ, ಮಧ್ಯಾಹ್ನ ಬರ್ರಿ ಅಂತ ಕಳಿಸ್ತಾನೆ ಇದ್ದಾರೆ.
ಅಲ್ರಿ, ಸರ್ಕಾರ ಇಷ್ಟು ಫ್ರೀಯಾಗಿ ಕೊಡ್ತಾ ಇದೆ, ಜನಗಳು ಕೊಡಿ ಅಂತ. ಬಡಬಗ್ಗರನ್ನ ಯಾಕೆ ಕಿತ್ತು ತಿಂತಾ ಇದ್ದೀರಾ? ಆ ಮೇಡಮ್ ನಮಸ್ತೆ. ಮೇಡಮ್, ಹರೀಶ್ ಮಾತಾಡೋದು, KRS ನ ಪ್ರಧಾನ ಕಾರ್ಯದರ್ಶಿ. ಮೇಡಮ್ ನೋಡಿ, ಈಗ ನಾವು ನಿನ್ನೆ ನಿಮ್ಗೊಂದು ಲೈಸೆನ್ಸ್ ನಂಬರ್ ಕಳ್ಸಿದ್ವಿ.
ಲೈಸೆನ್ಸ್ ನಂಬರಾ?
ಸೊಸೈಟಿ ಅಲ್ಲ, ನ್ಯಾಯಬೆಲೆ ಅಂಗಡಿದು ನಂಬರ್ ಕಳ್ಸಿದೀವಿ. ಈಗ ಖುದ್ದಾಗಿ ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೀವಿ ಇಲ್ಲಿ. ನೋಡಿ, ಇಲ್ಲಿ ಪ್ರತಿಯೊಬ್ಬರ ಹತ್ರನೂ ಕಾರ್ಡ್ಗೆ 20-20 ರೂಪಾಯಿ ವಸೂಲಿ ಮಾಡ್ತಾ ಇದಾರಂತೆ. ನೀವೇ ಕೇಳ್ತೀರಾ ಅವ್ರು ಇದ್ರ ಮುಖಾಂತರ?
ಹೇಳಿ ಹೇಳಿ.
ಬಾಣ್ಣ, ಹೇಳೋಣ, ಎಷ್ಟು ಹಣ ತಗೊಂತಾ ಇದಾರೆ ಒಂದು ಕಾರ್ಡ್ಗೆ?
ಸರ್, ಪ್ರತಿ ತಿಂಗಳು 20 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
20 ರೂಪಾಯಿ ಯಾಕೆ ನೀವು ಕೇಳ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ?
ಸರ್, ನಾವು ಕೇಳಿದಕ್ಕೆ ಅಂಗಡಿದು ನಮಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ನಾವು ಅಂಗಡಿಗೆ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಇದೆಯಾ ಮೇಡಮ್ ಇದರಲ್ಲಿ ರೂಲ್ಸ್ ಅಲ್ಲಿ ಇದೆಯಾ ಮೇಡಮ್ ಇದು?
ಇಲ್ಲ ಸರ್, ಹಂಗೆಲ್ಲ ಎಲ್ಲೂ ಇಲ್ಲ.
ಮತ್ತೆ ಯಾಕೆ ಮೇಡಮ್ ನೀವು ಪರಿಶೀಲನೆ ಮಾಡ್ತಾ ಇಲ್ಲ ಇದನ್ನ?
ಇನ್ನೂ ಕೇಳಿ, ಇನ್ನೂ ಒಂದು ಜನನ ಕೇಳಿ. ಪ್ರತಿ ತಿಂಗಳು ತಗೊಳ್ತಿದ್ದಾರಾ ಮೇಡಮ್?
ಹೇಳ್ರಮ್ಮ, ಹೇಳ್ರಮ್ಮ.
ಹಾ ಸರಿ ಅಣ್ಣ, ಪ್ರತಿ ತಿಂಗಳು ತಗೊಂತಿದಾರೆ.
ಇನ್ನೂ ಒಂದು
ಒಂದ್ ನಿಮಿಷ ಮೇಡಮ್, ಇನ್ನೊಬ್ರಿಗೆ ಕೊಡ್ತೀವಿ. ಹೇಳಮ್ಮ, ಮಾತಾಡಮ್ಮ.
ಹಲೋ ಮೇಡಮ್, ಹಾ ಪ್ರತಿ ತಿಂಗಳು 20 ರೂಪಾಯಿ ಕಾರ್ಡಿಗೆ 20 ರೂಪಾಯಿ ಅಂತ ತಗೊಂತಾರೆ ಮೇಡಮ್. ಗೌರ್ಮೆಂಟ್ ಕಡೆಯಿಂದ ನಮಗೆ ಬರ್ತಾ ಇರೋದು ಅಕ್ಕಿ, ಇದು ಅಕ್ಕಿ ರಾಗಿ ಮಾತ್ರ ಇವ್ರು ಕೊಡ್ತಾ ಇರೋದು. ನಮಗೆ ಸಕ್ಕರೆ ಬೇಳೆ ಅಕ್ಕಿ ಎಲ್ಲ ಮಾರ್ಕೊಂಡು ಇದು ಮಾಡ್ಕೊಂತಾರೆ.
ಸಕ್ಕರೆ ಅರ್ಧ ಕೆಜಿ ಕೊಡ್ತಿದ್ದಾರೆ, ಬೇಳೆ ಅರ್ಧ ಕೆಜಿ
ಬೇಳೆ ಅರ್ಧ ಕೆಜಿ
ಹಾ, ಅರ್ಧ ಕೆಜಿ
ಕೊಡ್ತಿದ್ದಾರೆ.
ಕೊಡ್ತಿದ್ದಾರೆ
ಸಕ್ಕರೆ ಅರ್ಧ ಕೆಜಿ ಬೇಳೆ ಕೊಡ್ತಾರೆ, ರಾಗಿ ಬೇಡ ಅಂದ್ರೆ. ಹಾ, ಕೆಲವ್ರು ಜನ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಿ ಮಾರ್ಕೊಂಡವ್ರು ಬೇಳೆ ಸಕ್ಕರೆ ತಗೊಂಡು ಅಕ್ಕಿ ಕೊಟ್ಬಿಟ್ಟು ಹೋಗ್ತಿದಾರೆ. ಇಲ್ಲಿ ಮತ್ ನಮಗೆ ಈಗ 2 ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ ಮೇಡಮ್. ಬೇಕಾದ್ರೆ ಕಾರ್ಡ್ ಚೆಕ್ ಮಾಡ್ರಿ, ಇದೇ ಗೋಡನಲ್ಲಿ ನಾವು 2 ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ. ಈ ಟೋಕನ್ ಕಳಿಸ್ತಾರೆ, ಬರೋ ತಿಂಗಳು ತಾಡ್ರಿ, ಈ ತಿಂಗಳು ತಾಡ್ರಿ, ಆ ತಿಂಗಳು ತಾಡ್ರಿ ಅಂತ ಕಳಿಸ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಟೈಮಿಗೆ ಕರೆಕ್ಟಾಗಿ ಬಂದು ನಿಂತ್ಕೊಂಡಿದ್ದಲ್ದಲ್ಲೇ ಮತ್ತೆ ಇವ್ರ ಹತ್ರ ಅನ್ನಿಸ್ಕೊಂಡು 20 ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು.
ಅವ್ರು ಬಂದು ಬಂದು ರೇಷನ್ ತಗೊಂಡೇನೆ ಹೋಗ್ಬಿಡ್ಬೇಕು.
ಯಾವ ನ್ಯಾಯ ನಮಗೆ? ಬಂದಿರೋದು 3 ಕೆಜಿ ಅಕ್ಕಿ ಕೊಡಕ್ಕೆ ನಮಗೆ ನಾಳೆ ಬರ್ರಿ ನಾಡ್ದು ಬರ್ರಿ ಅಂತಾರೆ.
ಸರ್. ಇನ್ನೊಂದು ಸರ್, ತಮ್ಮ ಪ್ರತಿ ತಿಂಗಳು ತಮ್ಮ ತಗೊಳ್ಳೋದಕ್ಕೆ ಒಂದು ಕ್ಯೂ ಮಾಡ್ತಾರೆ, ಅದಕ್ಕೊಂದು ಮಧ್ಯಾಹ್ನ ಕಾಯಬೇಕು,
ಹಾ, ಹೇಳಪ್ಪ. ಹಾ
ಈಗ ಒಂದ್ ತಿಂಗಳು ಮುಂಚೆಗಿರೋರ್ದು ಅವ್ರದ್ದೊಂದು ಕ್ಯೂ
ಹಾ
ಕೆಲ್ಸಕ್ಕೆ ಹೋಗಂಗಿಲ್ಲ,
ಮಾಡಿರ್ತಾರೆ.
ಹಾ ಹಾ ಹಾ
ಮಧ್ಯಾಹ್ನ ಕಾಯಬೇಕು. ನೆಕ್ಸ್ಟ್ ಈ ಕಡೆ ಟೋಕನ್ ಕೊಟ್ಟ ಮೇಲೆ ರೇಷನ್ ತಗೊಳ್ಳೋದಕ್ಕೆ ಒಂದು ಮಧ್ಯಾಹ್ನ ಕಾಯಬೇಕು, ಅದು ಸಪ್ರೇಟ್ ಲೈನು.
ಹಾ ಹಾ
ಅದನ್ನೇ ನಾನು ಪ್ರಶ್ನೆ ಮಾಡಿ ಮೊನ್ನೆ 3 ತಿಂಗಳ ಹಿಂದೆ
ಯಾರಪ್ಪ ಲೈನಲ್ಲಿರೋದು?
ಹಾ
ಕೇಳಿದ್ದೆ.
ಅನುಷ್ಕಾ ಮೇಡಮ್.
ಅನುಷ.
ಮೇಡಮ್ ಅವರೇ, ಕೆಲಸ ಮಾಡಕ್ ಬಂದಿದ್ದೀರಾ, ಲಂಚ ತಗೊಳಕ್ ಬಂದಿದ್ದೀರಾ? ಇದೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ಏನಾಗ್ತಾ ಇದೆ? ಇಲ್ಲಿ ಅಂಗಡಿಗಳ ಬಗ್ಗೆ ನೀವು ಓಡಾಡ್ತಾ ಇದ್ದೀರಾ? ಗ್ಯಾಸ್ ಕಂಪ್ಲೇಂಟ್ ಕೊಟ್ರಿ, ಅದನ್ನ ನೀವು ಚೇರ್ ಕೆಳಗಡೆ ಹಾಕೊಂಡು ಮೇಲೆ ಕುತ್ಕೊಂಡ್ರಿ. ಇಲ್ಲಿ ಹಗಲ್ದೋರಾಡೆ ಮಾಡ್ತಾವ್ರೆ ಅಂಗಡಿಗಳಲ್ಲಿ. ನಾನು ಮಹೇಶ್ ಮಾತಾಡೋದು. ನೀವೆಲ್ಲ ಏನಕ್ಕೆ ಅಧಿಕಾರಿಗಳಿದ್ದೀರಾ? ತಹಸೀಲ್ದಾರು ಕಾಣೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡುತ್ತಾ ಇದ್ದೀನಿ. ನೀವೇನಾಗಿದ್ದೀರಾ? ಅಂಗಡಿಗಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂದ್ರೆ ನೀವೇನಕ್ಕೆ ಕುತ್ಕೊಂಡಿದ್ದೀರಾ ಚೇರಲ್ಲಿ? ಇವಾಗ ಏನ್ ಮಾಡಿದ್ದೀರಾ ಮೇಡಮ್? ಮೆತ್ತಗೇನ್ ಮಾತಾಡೋದು? ಹಗಲ್ದೋರಾಡೆ ಮಾಡ್ತಾ ಬಡವ್ರ ಬಗ್ಗರ ಹತ್ರ ಏನ್ ಕಣ್ಣಿಗೆ ಬಿದ್ದಿರೋದು? ನೀವೇನಕ್ಕೆ ಇದ್ದೀರಾ ಅಧಿಕಾರಿಯಾಗಿ? ರಾಜೀನಾಮೆ ಕೊಟ್ಟು ಹೋಗ್ರಿ ಮೇಡಮ್, ರಾಜೀನಾಮೆ ಕೊಟ್ಟು ತೊಲಗಿ ನೀವು.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಈ ಅಗಲ್ದೋರಾಡೆಗೆ ನೀವೇ ಹೊಣೆ, ಈ ಅಗಲ್ದೋರಾಡೆಗೆ ನೀವೇ ಹೊಣೆ. ಇದ್ರಲ್ಲಿ ನಿಮ್ಗೆ ಪಾಲಿದೆ, ಎಂಜಿಲ್ ಪಾಲಿದೆ ಇದ್ರಲ್ಲಿ ನಿಮ್ಗೆ ಮೇಡಮ್, ಎಂಜಿಲ್ ಪಾಲಿದೆ ನಿಮ್ಗೆ, ಎಂಜಿಲ್ ಪಾಲಿದೆ. ಇಲ್ದಿದ್ರೆ ಈ ಬಡವರ ಹತ್ರ ಕಿತ್ಕೊಂಡ್ ತಿಂತಾ ಇದ್ದಾಗ ನಿಮ್ಗೊಂದು ಅಧಿಕಾರ ಅನ್ನೋದು ಕೊಟ್ಟಿದ್ದಾರೆ. ತಾಲೂಕು ಫುಡ್ ಅಧಿಕಾರಿ ನೀವು ಏನ್ ಮಾಡಿದ್ದೀರಾ? ಬಡವ್ರ ಬಗ್ಗೆ ಕಂಟ್ರೋಲ್ ಮಾಡಿದ್ದೀರಾ? ತಿಂಗಳು ತಿಂಗಳು ಎಷ್ಟು ಮಾಡುತ್ತೆ ಏನಿಟ್ಟು ಬಗ್ಗೆ? ಮೇಡಮ್ ಕಂಪ್ಲೇಂಟ್ ನಾವು ಕೊಡೋವರೆಗೂ ನೀವೇ ಇರಿ ಕಂಪ್ಲೇಂಟ್ ಮೇಡಮ್ ನಾವು ಕೊಡೋವರೆಗೂ, ಮೇಡಮ್ ನಾವು ಕೊಡೋವರೆಗೂ ನೀವೇ, ನಿಮಗೆ ಅಧಿಕಾರ ಏನಿರೋದು?
ಈಗ
ನಿಮಗಿರೋದು ಅಧಿಕಾರ ನನಗಿಲ್ಲ ಮೇಡಮ್. ಇವಾಗ ನನಗೆ ಸಿಕ್ಕಿದೆ ಮೇಡಮ್, ನನಗೆ ಕಳ್ಳರು ಸಿಕ್ಕಿದ್ದಾರೆ, ಕಳ್ಳರು ನನ್ಗೆ ಸಿಕ್ಕಿದ್ದಾರೆ, ನಿಮ್ಗೆ ಕಳ್ಳರು ಯಾಕೆ ಸಿಗ್ತಾ ಇಲ್ಲ?
ಅಲ್ಲಲ್ಲ, ನಿಮಗ್ ಸಿಕ್ಕದ್ಮೇಲೆ ನೀವು ನನಗೆ
ಯಾಕೆ ನಾನು ಯಾಕೆ ಇಟ್ಕೊಡ್ಬೇಕು? ನಿಮ್ಗೆ ಯಾಕೆ ನಾವು ಸಂಬಳ ಕೊಡ್ದು? ಈಗ ಇಲ್ಲಿ ಇರಿ ಮೇಡಮ್, ಇಲ್ಲಿ ನೂರಾರು ಜನ ಬಡವರಿದ್ದಾರೆ. ಅವ್ರ ದುಡ್ಡನ್ನ ಅವ್ರ ಏನೋ ಆಮೇದಿನ ತಿಂತವ್ರಲ್ಲ ಇಲ್ಲಿ ಅಂಗಡಿಯವರು, ನೀವೇನ್ ಮಾಡ್ತಾ ಇದ್ದೀರಾ? ನೀವು ನೋಡ್ಕೊಬೇಕಾಗ್ರ ನೀವು ಫುಡ್ ಅಧಿಕಾರಿ, ತಾಲೂಕ್ ಅಧಿಕಾರಿ ನೀವು, ನಾನಲ್ಲ
ಇರೋದಷ್ಟು ಶಾಪಲ್ಲಿ ನಾನು ಅಷ್ಟು ತಿರ್ಕೊಂಡು
ಮೇಡಮ್. ಹೌದು, ಇವಾಗ ಮೇಡಮ್, ಈಗ ಮೇಡಮ್ ನಾನು ಒಬ್ಬ ಸಾರ್ವಜನಿಕ, ಒಂದ್ ನಿಮಿಷ ಮೇಡಮ್ ಕೇಳಿಸ್ಕೊಳ್ಳಿ, ನಾನು ಒಬ್ಬ ಸಾರ್ವಜನಿಕ. ಈಗ ನಾನೊಬ್ಬ ಸಾರ್ವಜನಿಕ, ನನಗೆ ಇಲ್ಲಿ ಕಳ್ತನ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ, ನಿಮ್ಗೆ ಯಾಕೆ ತಾಲೂಕ್ ಅಧಿಕಾರಿ ಗೊತ್ತಾಗ್ತಾ ಇಲ್ಲ?
ಇವಾಗ ನಿಮ್ಗೆ ಅಕ್ಕಿ
ಆಯ್ತು, ನೀವು ಗಲಾಟೆ ಮಾಡ್ರಿ, ಅವ್ನು ಬಂದ್ ಮಾಡ್ಕೊಂಡು ಹೋಗ್ತಾನ. ಬರ ಕೇಳಿ ಸ್ವಾಮಿ, ಬರ ಕೇಳಿ, ಬರ ಕೇಳಿ, ಎಲ್ಲಿದ್ದಾರೆ ಅವರು?
ಹಾ, ಏನ್ ಮೇಡಮ್?
ಬರ್ಲಿ, ಏನು ಆನ್ಸರ್ ಮಾಡಿ.
ಇಲ್ಲ ಇಲ್ಲ, ನಾನೊಬ್ಬನೇ ಮಾತಾಡ್ತಾ ಇರೋದು. ಈಗ ಈ ಅಗಲ್ದೋರಾಡಿ ಆಗ್ತಾ ಇದೆಯಲ್ಲ, ಇದಕ್ಕೆ ಹೊಣೆ ನ್ಯಾರ ಹೊಣೆ ನೀವು ಯಾಕೆ ಅಂತ ಹೇಳ್ತೀನಿ ಕೇಳಿ, ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ ಮೇಡಮ್. ಈಗ ನಾನು ಕಳ್ತನ ಮಾಡ್ತಾ ಇರೋದು ನನಗೆ ಆನೆಕಲ್ಲಲ್ಲಿ ಇದ್ದೆ ಕೋರ್ಟಲ್ಲಿ, ಅಲ್ಲಿಗೆ ಸಾರ್ವಜನಿಕರು ಫೋನ್ ಮಾಡಿ ಹಗಲ್ದೋರಾಡೆ ಮಾಡ್ತಾವ್ರೆ, ಇಲ್ಲಿರೋ ಫುಡ್ ಅಧಿಕಾರಿಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ದಯವಿಟ್ಟು ಬನ್ನಿ ಸರ್ ಅಂದಾಗ ನಾನು ಓಡೋಡಿ ಬಂದೆ.
ಹೋಗಿದ್ದಾರೆ ಅಂತಾನೆ ಅನ್ಕೊಳ್ಳಿ ಅವರು.
ಹೌದು ಮೇಡಮ್, ಹೌದು. ಅದಕ್ಕಾಗಿ ನಿಮ್ಗೆ ಸಂಬಳ ಎಷ್ಟಿದೆ ಮೇಡಮ್? ಈಗ ಸಂಬಳ ನಿಮ್ಗೆ ಎಷ್ಟಿದೆ ಗೊತ್ತಾ ತಾಲೂಕ್ ಅಧಿಕಾರಿಗೆ?
ಮಾತಾಡ್ಬೇಡಿ ಇವಾಗ.
ಅದಕ್ಕೆ ಯಾಕೆ ಮಾತಾಡಬಾರ್ದು? ನಾವು ಕೊಡ್ತಾ ಇರೋ ಮೇಡಮ್, ಇಲ್ಲಿರೋರೇ ಸಂಬಳ ಕೊಡೋದು ಮೇಡಮ್. ಮೇಡಮ್ ಇವ್ರು ಸಂಬಳ ಕೊಡೋದು, ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ. ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು, ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು. ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ, ಅವ್ರ ಹಕ್ಕು ಕೇಳ್ತಾ ಇದಾರೆ ಅವರು. ಏನ್ ಕೇಳ್ಸ್ಕೊಳೋದು? ನೀವು ಕೆಲಸ ಮಾಡಿದ್ರೆ ನಿಮ್ ಕೆಲಸ ಕೇಳ್ತೀರಿ,
ಒಬ್ಬ ಆಫೀಸರ್
ಯಾಕೆ ಬರ್ಬೇಕು ನೀವೇನು? ಮೇಡಮ್ ಮೇಡಮ್ ನಿಮ್ಮ ಹತ್ರಕ್ಕೆ ಇವ್ರು ಯಾಕೆ ಬರ್ಬೇಕು? ನೀವು ಅವ್ರ ಹತ್ರಕ್ಕೆ ಬರ್ಬೇಕು, ಸಾರ್ವಜನಿಕರ ಹತ್ರ. ಮೇಡಮ್ ಮೇಡಮ್ ಕಾನೂನಲ್ಲಿ ಏನ್ ಹೇಳುತ್ತೆ ನಿಮ್ಗೆ?
ಕುಂದು ಕೊರತೆ ಕೇಳೋ
ಕಾನೂನಲ್ಲಿ ಪ್ರತಿ ಅಂಗಡಿಗೂ ನಿಮ್ ನಂಬರ್ ಇದೆಯಾ? ನಿಮ್ ಫೋನ್ ನಂಬರ್ ಇದೆಯಾ ಇಲ್ಲಿ? ನಿಮ್ ಫೋನ್ ನಂಬರ್ ಇದೆಯಾ? ಎಲ್ಲ ಹಾಕಿದ್ದಾರೆ, ಬನ್ನಿ ಲೈವ್ ಅಲ್ಲಿ ತೋರ್ಸಪ್ಪ ಮೇಡಮ್ ನಂಬರ್ ಅಂತ ತೋರ್ಸಪ್ಪ, ಎಲ್ಲ ನಿಮ್ ನಂಬರ್ ತೋರ್ಸಪ್ಪ, ಎಲ್ಲ ತೋರ್ಸಿದ್ರೆ ಮೇಡಮ್.
ಲೈಟು ಇಲ್ಲ
ಮೇಡಮ್ ಇವು ಕಣ್ಣೊರ್ಸೋ ತಂತ್ರಗಳು ಮಾಡಬೇಡಿ. ಈ ಬಡವರು ಈಗ ಒಂದ್ ನಿಮಿಷ ಮೇಡಮ್, ಈ ಕೂಡಲೇ ಅವ್ರು ಇರಿ ಮೇಡಮ್, ಇಲ್ಲ ಕೇಳಿಸ್ಕೊಳ್ರಿ.
ಎಲ್ಲೂ ಇಲ್ಲ.
ಈಗ ಇವ್ರು ಮುಚ್ಕೊಂಡು ಹೋಗಿದ್ದಾರೆ. ಫಸ್ಟ್ ಬಂದು ಈ ಬಡವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ನಾನ್ ಕುತ್ಕೊಂಡ್ಬಿಡ್ತೀನಿ. ಈಗ ನೀವು ಬರೋರ್ಗೆ ಎದ್ದೇಳಲ್ಲ, ಫಸ್ಟ್ ಅವ್ರಿಗೆ ಫೋನ್ ಮಾಡ್ರಿ.
ಈಗ ಫಸ್ಟ್ ಅವ್ನು ಫೋನ್ ಮಾಡಿ ಮೇಡಮ್. ಈಗ ಯಾರು ಇಲ್ಲಿ ಇದ್ದಾರೋ, ಡಿಪೋ ನಂಬರ್ ಎಷ್ಟಪ್ಪ ಇದು?
ಎಷ್ಟದು? ಎಷ್ಟು ನಿಮ್ದು?
ಡಿಪೋ ನಂಬರ್ ಎಷ್ಟಪ್ಪ?
19 ಎಷ್ಟು?
ಒಂದ್ ನಿಮಿಷ. ಈಗ ಇಮ್ಮಿಡಿಯೇಟ್ ಆಗಿ ಚಂದಾಪುರ ಡಿಪೋ ನಂಬರ್ ಎಷ್ಟು?
ಅವ್ರನ್ನೇ ಕೇಳಿ.
ಇಮ್ಮಿಡಿಯೇಟ್ ಆಗಿ ಯಾರಿದಾರೋ ಪುಣ್ಯಾತ್ಮ ಕಳ್ಸಿ ಫಸ್ಟ್ ಬಡವ್ರಿಗೆ ರೇಷನ್ ಕೊಡಿ, ಆಮೇಲೆ ಇನ್ ಮಿಕ್ಕಿದೆ ಬರ್ತೀನಿ ಮೇಡಮ್. ಈಗ ಕೇಳಿಸ್ಕೊಳ್ಳಿ ಫಸ್ಟ್. ಇಲ್ಲಿ ಓಡೋಗ್ಬಿಟ್ಟಿದ್ದಾರೆ, ಕಾಣದಿರಿ ಓಡೋಗಿದ್ದಾರೆ.
ಎಷ್ಟು ಇದು ಡಿಪೋ ನಂಬರು?
ಅವ್ರಿಗೆ ಫಸ್ಟ್ ಇಲ್ಲಿ ಬಂದು ರೇಷನ್ ಕೊಡಕ್ ಕೇಳಿ. ಓಡೋಗಿರೋವನ್ನ ಬಂದು ಯಾರೋ ಅಗಲ್ದೋರ ಅವನು ಇದ್ದಾನ, ಅವನಿಗೆ ರೇಷನ್ ಕೊಡಕ್ ಕೇಳಿ ಫಸ್ಟ್, ಆಮೇಲೆ ಮಾತಾಡೋಣ.
ಎಲ್ಲಿದೆ ಇದರಲ್ಲಿ? ಇದರಲ್ಲಿ ಇಲ್ವಾ? ಇದರಲ್ಲ.
ಬೋರ್ಡ್ ಬೋರ್ಡ್ ಇಲ್ಲಿದೆ. ಬಾಬಾ ಬಾಬಾ.
ಫಸ್ಟ್ ಕೊಡಕ್ ಕೇಳಿ ರೇಷನ್.
ವಾರ್ಡ್ ನಂಬರ್ 19 ಕೀರ್ತಿ ಬಡಾವಣೆ.
ಈ ಬಡವರ ಬಗ್ಗೆ ಇನ್ನೊಂದ್ಸತಿ ಈ ಅಮೇದಿ
ವಾರ್ಡ್ ನಂಬರ್ 19 ಇಲ್ಲಿದೆ
ಅಲ್ಲ ಅಲ್ಲ, ಇಲ್ಲಿ ಡಿಪೋ ನಂಬರ್ ಹಾಕಿದ್ದಾರೆ.
ತಿಂದ್ರೆ ದೇವರಣೆ ಉದ್ಧಾರ ಆಗಲ್ಲ.
ವಾರ್ಡ್ ನಂಬರ್ ಇದೆ 19 ಕೀರ್ತಿ ಬಡಾವಣೆ.
ಈ ರೇಷನ್ ಅಲ್ಲಿ ತಿನ್ನೋರು ನಾಶನ ಆಗಿ ಹಾಳಾಗ್ಬಿಡ್ತಾರೆ. ಅವರು ಮನೆಗಳೆಲ್ಲ ಹಾಳಾಗ್ಬಿಡ್ಲಿ. ಇವ್ರ ಹೊಟ್ಟೆ ಊರು ಏನಿದೆಯೋ ಅದನ್ನ ಉದ್ಧಾರ ಅಲ್ಲ ಮೇಡಮ್, ನಾಶನ ಆಗ್ಬಿಡ್ಬೇಕು. ಯಾರ್ಯಾರು ಇದ್ರಲ್ಲಿ ಪಾಳುದಾರರು ಅವ್ರು ನಾಶನ ಆಗಿ ಹೊಡ್ಕೊಂಡು ಹೋಗ್ಬಿಡ್ಬೇಕು ಮೇಡಮ್. ಅವರೆಲ್ಲ ಆ ಏನು ಕೈ ಕಾಲ ಮುರಿದು ಸತ್ ನೆರ್ಲಾಡ್ ಸಾಯ್ಬೇಕು ಮೇಡಮ್. ಯಾಕಂದ್ರೆ ಈ ಬಡವರ ರಕ್ತವನ್ನ ಹೀರ್ಕೊಂಡು ತಿಂತಾ ಇರೋದು ಬಡವ್ರದ್ದು
ಎಷ್ಟು ರೇಷನ್ ಕಾರ್ಡ್ ಇದೆ
ಮೇಡಮ್. ಯಾರು ತಗೊಂಡಿದ್ರ ಫಸ್ಟ್ ರೇಷನ್ ಕೊಡಕ್ ಹೇಳಿ. ಯಾವನು ಇದನ್ನ ಆಗಲ್ದ ಅದು ಹೇಳ್ಬೇಕನ್ನ ಅಮೇದಿ ತಿಂತವನಲ್ಲ, ಅವ್ನು ನಾಶನ ಆಗ್ಬಿಡ್ತಾನೆ. ಫಸ್ಟ್ ರೇಷನ್ ಕೊಡಕ್ ಹೇಳಿ, ಫೋನ್ ಮಾಡಿ.
ಏನ್ ನಿಮ್ಮ ಹೆಸರು? ಹಾ ಹಾ ವೆಂಕಟೇಶ್, ಎಷ್ಟು ದಿನದಿಂದ ಈ ಸಲ ವಸೂಲಿ ಮಾಡ್ತಾ ಇದ್ದೀರಾ?
ಏ ವೆಂಕಟೇಶ್, ಏನಯ್ಯ ನಿನ್ಗೆ ಕಮಿಷನ್ ಕೊಟ್ರಲ್ವ ಇವರು? ಗೌರ್ಮೆಂಟಿಂದ ಕಮಿಷನ್ ಬರುತ್ತಲ್ಲಯ್ಯ, ಯಾಕಯ್ಯ ಮೇಡಮ್ ನಂಬರ್ ಇಲ್ಲ? ಯಾಕಯ್ಯ ಎಷ್ಟು ಕೆಜಿ ಒಬ್ರಿಗೆ ಎಷ್ಟು ಕೆಜಿ ಅಂತ ಯಾಕಯ್ಯ ಕೊಡಲ್ಲ? ಯಾಕಯ್ಯಪ್ಪ ನಿಲ್ಸ್ಬಿಟ್ಟಿದ್ರೆ ಕೊಡು ಫಸ್ಟ್. ಅಲ್ಲಿಂದ ಸ್ಟಾರ್ಟ್ ಫಸ್ಟ್ ಕುತ್ಕೋ ಕೂತ್ಕೋ ಫಸ್ಟ್ ಕೊಡು ರೇಷನ್ ಕೊಡು ಫಸ್ಟ್.
ಸ್ಟಾರ್ಟ್ ಮಾಡು ಮಾಡು ಮಾಡು.
ಯಾರ್ಯಾರು ಅಗಲ್ದೋರ ತಿಂತೀರ ನಾಚಿಕೆ ಆಗಲ್ಲ. ಅವ್ರು ಹೇಳ್ತೀನ್ರಿ, ಆ ಬಾತ್ರೂಮ್ ಅಲ್ಲಿ ಹಾಕಿರ್ತಾರೆ, ಹೇಳ್ತೀನಿ ಹೋಗಿ ಹಾಕಿ ತಿನ್ನೋ ಬದಲ. ಅರ್ಥ ಆಯ್ತಾ?
ಇಷ್ಟೆಲ್ಲ
ದಯವಿಟ್ಟು ಮೇಡಮ್. ಹೌದು ಮೇಡಮ್,
ಅಣ್ಣ, ನಮಗೂ ಗೊತ್ತು, KRS ಬಗ್ಗೆ ನಮಗೂ ಗೊತ್ತು.
ಗೊತ್ತಿದ್ರೆ ಯಾಕೆ ಮೇಡಮ್ ತಗೊಂತ ಇದ್ದೀರಿ ದುಡ್ಡು?
ತಗೊಳ್ತಾರಲ್ಲ ನೀವೇನ್ ಇದ
ಮೇಡಮ್ ಮೇಡಮ್ ಈಗ ಏನ್ ತಗೊಂತೀರಾ?
ಅಲ್ಲ, ಈಗ 20 ರೂಪಾಯಿ ಏನಕ್ಕಮ್ಮ ವಸೂಲಿ ಮಾಡ್ತಾ?
20 ರೂಪಾಯಿ ಈಗ ಮಾತಾಡಿ ಮೇಡಮ್, ಇದಾರೆ ಮಾತಾಡಿ.
ಅಲ್ಲ, ನೀವ್ ಹೇಳ್ತೀರಲ್ವಾ KRS ಪಕ್ಷದ ತಗೊಳ್ಳೋದಿಲ್ವಾ?
ತೋರಿಸಿ, ನೀವು 10 ಪೈಸಾ ತೋರಿಸಿ ತಾಕತ್ತಿದ್ರ, ನಿಮ್ಗೆ ತಾಕತ್ತಿದ್ರ 10 ಪೈಸಾ ತೋರಿಸಿ ಮೇಡಮ್.
ತಗೊಳ್ಳೋದಿಲ್ವಾ? ನೀವ್ ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ. ನನಗ್ ಗೊತ್ತಿದೆ, ನನಗ್ ಗೊತ್ತಿದೆ.
ಕೇಳಿಸ್ಕೊಂತ ಇದ್ರ ಮೇಡಮ್? ಕೇಳಿಸ್ಕೊಂತ ಇದ್ರ ಮೇಡಮ್? ಫಸ್ಟ್ ಲೈಸೆನ್ಸ್ಗೆ ಇದನ್ನ ರದ್ದು ಮಾಡಿಲ್ಲ ಅಂದ್ರೆ ನಾಳೆ ನಿಮ್ಮ ಕಚೇರಿ ಮುಂದ್ಗಡೆ ನಾವೇ ಕೊಡ್ತೀರಿ ಮೇಡಮ್. ಇದಕ್ಕೆ ರದ್ದಾಗ್ಬೇಕು, ಬೇರೆಯವ್ರಿಗೆ ಕೊಡ್ಬೇಕು ನಾಳೆಯಿಂದ. ಇಲ್ಲ ಮೇಡಮ್, ನಾನು ಹಾಕ್ಬೇಕು. ಇವ್ರು ಅವ್ರು ಹೇಳಿದ್ರಲ್ಲ, ನಂದು 1 ರೂಪಾಯಿ ನಮ್ಗೆ ತೋರ್ಸ್ಲಿಕ್ಕೆ KRS ಅವ್ರದ್ದು. ಅವಾಗ ನಾನು ಅವ್ರು ಹೇಳಿದ ಮಾತು ಕೇಳ್ತೀನಿ. ಇಲ್ಲ, ಇವ್ರು ತಿಂದಿರೋ ನಾವು ವಿಡಿಯೋ ಮಾಡಿದ್ದೀವಿ.
ಲಂಚ ಎಲ್ಲಾರು ಲಂಚ ಇದ್ರಲ್ಲ. ರೇಷನ್ ಐಟಮ್ ಅಲ್ಲಿ ರೈತರಿಗೆ ಮೋಸ ಆಗ್ಬಾರ್ದು,
ಯಾರಿಗೂ
ಬಾಡುವ ಮೇಡಮ್, ಬಾಡುವರ್ದು ತಿಂತಾ ಇರೋದು ನೀವು.
ರೈತರಿಗೆ ಮೋಸ ಆಗ್ಬಾರ್ದು, ರೈತರಿಗೆ ಮೋಸ ಆಗ್ಬಾರ್ದು.
ಬಾಡುವರ್ದು ಅಗಲ್ದೋರಣೆ ಮಾಡಿದ್ದು ಬಿಡಿ. ಅಗಲ್ದೋರ ಫಸ್ಟ್ ಕೊಡಿ ಸರ್, ನೀವು ಸ್ಟಾರ್ಟ್ ಮಾಡಿ ಸರ್, ನೀವು ಸ್ಟಾರ್ಟ್ ಮಾಡಿ ಸರ್.
ಮಾಡಿ ಮಾಡೋಣ. ಬಾಬಾ ಈ ಕಡೆ.
ನೀವು ಬೆಳಿಗ್ಗೆ ಪ್ರೂವ್ ಮಾಡ್ಬೇಕು. KRS ಅವ್ರು ಏನ್ ತಿಂದಿದಾರೋ ಅದನ್ನ ಪ್ರೂವ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ. ಇವಾಗ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದೀನಿ. 10 ಪೈಸಾ, ಬರೀ 10 ಪೈಸಾ ತಗೊಂಡಿದ್ರೆ KRS ಅವರು ನಿಮ್ ಕಾಲ್ಗಳಿಗೆ ನಾನೇ 100 ರೂಪಾಯಿ ಚುಚ್ತೀನಿ.
ಯಾರು ಅಂಗಡಿ ಅವ್ರು ತಗೊಂತಾ ಇದಾರೆ?
ಇಲ್ಲಾಂದ್ರೆ ನಮ್ ಕಾಲ್ಗಳಿಗೆ ಎಷ್ಟು ಇರಪ್ಪ, ಎಷ್ಟು ಸತಿ ನುಗ್ಗುತ್ತೀರಾ?
ಯಾರು ತಗೊಳ್ತಾ ಇದ್ದಾರೆ ನಿಮ್ಮ ಹತ್ರ ದುಡ್ಡು?
ನಾನ್ ನುಗ್ಗಕ್ಕೆ ರೆಡಿ, ತೆಗೀರಿ ಕಾಲ್ ನುಗ್ಗುತ್ತೀನಿ.
ಅರ್ಥ ಆಯ್ತಾ? ನಮ್ KRS ಏನೋ ನಮ್ಗೆ ಗೊತ್ತಿದೆ. ಅಗಲ್ದೋರಣೆ ನಿಮ್ ತರ ನಾವು ತಿನ್ನಲ್ಲ, ಆಮೇಲೆ ತಿನ್ನಲ್ಲ ನಾವು.
ಮಹೇಶ್ವರ
ನಾವು ಎದೆ ತಟ್ಕೊಂಡು ಹೇಳ್ತೀವಿ.
ಇರ್ಲಿ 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 ಇರ್ಲಿ
ಅಲ್ಲ, ಹೆಂಗ್ ಹೇಳಿದ್ರು ಅವರು? ಹೆಂಗ್ ಹೇಳಿದ್ರು? ನಾವು ತಿನ್ನಿರೋ ತೋರ್ಸ್ರೆ ಫಸ್ಟ್.
ಆಯ್ತು ಆಯ್ತು. ನೀವು ಇಲ್ಲ ಇಲ್ಲ
ಇರಿ ಸರ್, ಇರಿ ಸರ್, ತೋರ್ಸಿ ಇವಾಗ. 10 ಪೈಸೆ ತೋರ್ಸ್ರೆ, 10 ಪೈಸೆ ತೋರ್ಸ್ರೆ, 10 ಪೈಸೆ ನಾಲ್ಕಾಗಲ್ವಾ ನೀವು ತಿಂತಾ ಇರೋದನ್ನ?
ಸರಿ ಸರಿ, ಕೂಲ್ ಆಗ್ರಿ ಕೂಲ್ ಆಗ್ರಿ.
ಅಲ್ಲ, ಹೆಂಗ್ ಹೇಳಿದ್ರು KRS ಮೇಲೆ?
ಕಂಪ್ಲೀಟ್ ಅಯ್ಯೋ, ನೀವು ಹೇಳಿದ್ರಲ್ಲ ಕಂಪ್ಲೇಂಟ್ ಆಗಿದೆಯಲ್ಲ, ಆಕ್ಷನ್ ತಗಂತಾರೆ.
KRS ಮೇಲೆ ಹೆಂಗ್ ಹೇಳಿದ್ರು ನೀವು? ಸರ್ ತಗೊಳ್ಳಿ, ಅದ್ ಬಿಡಿ.
ನಾವೇನ್
ನಮ್ಮ ಮೇಲೆ ಹೆಂಗ್ ಹೇಳಿದ್ರು? ನೀವು ಕೊಡಿ ಸರ್, ನೀವು ಕೊಡಿ, ನೀವು ಕೊಡಿ ಸರ್,
ಪ್ರತಿಯೊಂದು ಕಾರ್ಡ್ಗೂ ಈಗ ತಗೊಂಡಿರೋ ಹಣನ ವಾಪಸ್ ಮಾಡ್ಬೇಕು.
ಕಂಪ್ಲೇಂಟ್ ಆಗಿದೆಯಲ್ಲ
ನೀವು ಬಿಡಿ ಸರ್, ಬಿಡಿ.
ಮಾಡಿ, ಕಾರ್ಡ್ ತಗೊಂಡವರೆಲ್ಲ ದುಡ್ಡು ತಗೊಂಡೋಗ್ರಿ.
ಈಗ ನಮ್ಮ ಹೇಳಿದಾರಲ್ಲ, ನೀವು ಪ್ರೂವ್ ಮಾಡ್ಬೇಕು, ಮಾಡ್ಲೇಬೇಕು. ತಹಸೀಲ್ದಾರ್ ಮುಂದ್ಗಡೆನೆ ಕರಿತೀವಿ, ಪ್ರೂವ್ ಮಾಡ್ಬೇಕು.
ಅಲ್ಲ ರೀ,
ಬಿಡಿ ಸರ್, 10 ಪೈಸಾ ಬಿಡಿ ಸರ್. ಬಡವ್ರ ಬಗ್ಗೆ ಹೋರಾಟ ಆಡ್ತಾ ಇದ್ದೀನಿ, ಎದೆ ತಟ್ಕೊಂಡು ಹೇಳ್ತೀನಿ. ನಾವು ನಿಯತ್ತಾಗಿದ್ದೀರಿ KRS ಅವರು, ಎದೆ ತಟ್ಕೊಂಡು ಹೇಳ್ತೀನಿ. ನೀವು ನೋಡೋಣ ಹೇಳಿ, 10 ಪೈಸೆ ತಗೊಳ್ಳಲ್ಲ ಅಂತ ಹೇಳಿ ನೋಡೋಣ.
ಇವಾಗ ಕಂಪ್ಲೇಂಟ್ ಆಗಿದೆಯಲ್ಲಣ್ಣ,
ಹೆಂಗ್ರಿ ನೀವ್ ಹೇಳ್ರಿ ನಮ್ಮ ಮೇಲೆ? ನಮ್ಮ ಮೇಲೆ ಹೆಂಗ್ರಿ ಹೇಳ್ರಿ ನೀವು? ಆಮೇಲೆ ತಿನ್ನಿರೋದು ನೀವು, ನಾವು ತಿಂದಿ ತೋರಿಸ್ರಿ, 10 ಪೈಸೆ ತೋರಿಸಿ ನೋಡೋಣ. ಕೊಡ್ರಿ ನೀವು, ನೀವು ಕೊಡ್ರಿ ಅಲ್ಲಿ, ಕೊಡ್ರಿ ಅವ್ರಿಗೆ.
ಮಾಡ್ರಿ, ಚಾಲು ಮಾಡ್ರಿ, ಕೊಡ್ರಿ ಅವ್ರ ಅಮೌಂಟ್ಗಳು ವಾಪಸ್ ಕೊಡ್ರಿ.
ಅದ್ ಹೆಂಗ್ರಿ KRS ಮೇಲೆ ದೂರ ಹೇಳ್ತೀರಾ? ತಿನ್ನೋದು ನೀವು, ಓಡ್ಸೋದು ಇನ್ನೊಬ್ಬರಿಗೆ ಮುದ್ದಿಗೆ.
ಕಂಪ್ಲೇಂಟ್ ಐತೆ
ಕೊಡ್ರಿ ಬಡವ್ರಿಗೆ ಫಸ್ಟ್. ನಾಚಿಕೆ ಮಾನವ ಮರ್ಯಾದೆ ಅವ್ರಿಗೆ. ಅವ್ರು ಏಳಲ್ಲಿ ತಿಂದು ಬದುಕ್ತಾ ಇರೋದು ನೀವು.
ಇಲ್ಲಿ ಅಂಗಡಿ ಆದಾಗಿಂದ ತಗೊಂಡಿದ್ದಾರೆ, ಎಲ್ಲಾನು ವಾಪಸ್ ಕೊಡೋಕೆ ಹೇಳಿ ಸರ್.
ಹಾ ನೋಡಿ, ತೋರಿಸಿ ಸಾರ್ವಜನಿಕರು.
ಅಂಗಡಿ ಆದಾಗಿಂದ ತಗೊಂತ ಇದ್ದಾರೆ.
ನಾಚಿಕೆ ಆಗ್ಬೇಕು ಬಿಡಿ ಸರ್, ನೀವು ಬಿಡಿ.
ಕಂಪ್ಲೇಂಟ್ ಐತೆ,
ಎಷ್ಟು ಸತಿ ನಾನು ಕಂಪ್ಲೇಂಟ್ ಮಾಡಿದ್ವಿ? ಎರಡನೇ ಸತಿ ಇದು.
ಎಷ್ಟು ಎಷ್ಟು ಸಾವಿರ ರೂಪಾಯಿಗಳಾಗಿದೆ ಇಲ್ಲಿ
ನಿಮ್ಗೆ ನಾಚಿಕೆ ಆಗಲ್ವಾ? ಎಲ್ಲ ಹೇಳ್ತಾರಲ್ಲ KRS ಏನ್ರ ತಿಂದಿದ್ದೀರಿ? KRS 10 ಪೈಸೆ ತಿಂದಿದ್ದೀರಿ?
ಗೊತ್ತಿರೋದೇ ನೋಡಿರೋದೇ ಎಲ್ಲರೂ.
KRS ಅವ್ರೇನ ತಿಂದಿರೋದ?
ಅಯ್ಯೋ ಬಿಡ್ರಿ, ಕಂಪ್ಲೇಂಟ್ ಆಗಿದೆಯಲ್ಲ, ಏನ್ ಮಾಡ್ಬೇಕು
ಕಂಪ್ಲೇಂಟ್ ಅಂದ್ರೆ ಹೆಂಗ್ರಿ ಹೇಳ್ರು KRS?
ಇವಾಗ? ಅದ್ ಬಿಟ್ಟು ಇಷ್ಟು ಜನ ನಿಂತ್ಕೊಂಡಿದ್ದಾರೆ, ಎಷ್ಟು ಜನ ಕೂಲಿಗೆ ಹೋಗಿ ಬರ್ತಾರೆ ಇಲ್ಲಿ,
KRS ಅದ್ ಬಿಟ್ಬಿಡ್ರಿ, ನಾನು ಕೊಡ್ತಾ ಇದ್ದೀನಿ ಸ್ವಾಮಿ.
ಅಲ್ಲ ತಗೊಂಡ್ರೆ ನಿಮ್ಮ ಹತ್ರ ಹಣ ತಗೊಂಡಿದ್ದಾರೆ ಅಂದ್ರೆ ಹಣ ತಗೊಂಡಿದ್ದಾರಾ?
ಯಾವ ಹೌದಾ? ನೀವ್ ಎಷ್ಟು ದಿನ ಓಪನ್ ಮಾಡ್ಬೇಕು? ನೀವ್ ಎಷ್ಟು ದಿನ ಓಪನ್ ಮಾಡ್ಬೇಕು?
ಎಷ್ಟು ಜನ ಕೂಲಿಗೆ ಹೋಗಿ
20 ರೂಪಾಯಿ ತಗೊಂಡಿದ್ದಾರಾ?
ಅಲ್ಲ ಸ್ವಾಮಿ, ಎಷ್ಟು ದಿನ ಓಪನ್ ಮಾಡ್ಬೇಕು?
ಆ ಹಾ,
ಕಂಟಿನ್ಯೂ ಮಾಡ್ಬೇಕಲ್ಲ ಅವರು.
ಮೊದಲು ತಗೊಂಡಿದ್ದಾರೆ ಸರ್, ಲಾಸ್ಟ್ ತಿಂಗಳು ತಗೊಂಡಿದ್ದಾರಾ?
ನೀನ್ ಎಷ್ಟು ಇಸ್ಕೊಂಬಂದ
ಯಾರ್ಯಾರು ತಗೊಂಡ್ರ?
20 ರೂಪಾಯಿ ಯಾರ್ಯಾರು ತಗೊಂಡಿದ್ದಾರೆ? ಕೈ ಹತ್ರಮ್ಮ ಸ್ವಲ್ಪ.
ನಿಮ್ಗೆ ಮಾನವ ಮರ್ಯಾದೆ ಇಲ್ಲ ಮೇಡಮ್. ನೀವೊಂದು ಲೇಡಿ ಆಗಿ ಹೇಳ್ಬಾರ್ದು. ತೋರ್ಸಿ ನೀವು, ನನಗೆ ತೋರ್ಸಿ, ತೋರ್ಸಿ. ಇವಾಗ ಆಗಲ್ಲ, ನೀವು ತೋರ್ಸ್ರಿ, ತೋರ್ಸಿ. 10 ಪೈಸೆ ನಾಚಿಕೆ ಆಗಲ್ವಾ ನಿಮ್ಗೆ? ಏನ್ ತಿಂತೀರಿ ಬಾಯಲ್ಲೇ? ಹಂಗ ಹೇಳಿದ್ರೆ ಹೇಳಿದ್ರಲ್ಲ, ಈ ತೋರ್ಸಿ KRS 10 ಪೈಸೆ ತಗೊಂಡಿರೋದ್ನ. ನಾಚಿಕೆ ಮಾನವ ಮರ್ಯಾದೆ ಇಲ್ದಿರ ಮಾತಾಡ್ತೀರಾ ನೋಡ್ರಿ. ಅಮೇಜಿ ತಿಂದಿರೋರು ಮಾತಾಡ್ತಾರಲ್ರಿ, ಎಲ್ಲಿ ತಿಂದಿರೋರು ಮಾತಾಡ್ತಾರೆ. ನಮ್ KRS ಬಗ್ಗೆ ಹೇಳ್ಕೊಳಕ್ಕೆ ಎದೆ ತಟ್ಕೊಂಡು ಹೇಳ್ತೀನಿ ನಾನು. ಇಂಥ ಬಡವರಿಗೆ ನಾವು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದೀವಿ. ಇಂಥವ್ರು ಒಬ್ಬೊಬ್ರು ಬಂದ್ಬಿಟ್ಟು ಅಂಗಡಿ ಓನರ್ ನಮ್ದು ಅಂತ ತಿನ್ನೋದಕ್ಕೆ ಮುಚ್ಚಿಟ್ಕೊಬೇಕಲ್ಲ. ಇದು ಎಚ್ಚರಿಕೆ ಇರ್ಬೇಕು ಮೇಡಮ್, ಎಚ್ಚರಿಕೆ ಇರ್ಬೇಕು. ಬೆಳಗ್ಗೆ ನಾನು ತಹಸೀಲ್ದಾರ್ ಎತ್ತಿ ಎತ್ತಿ ಅದು ಮುಂದೆ ಹೇಳಬೇಕು ತಹಸೀಲ್ದಾರ್ ಮುಂದೆ ನೀವು. ಇದು ವೀಕ್ಷಕರೇ, ಇವತ್ತು ಬೇಗ ಬೇಗ ಕೊಡಿ. ಇವತ್ತು ಬಡವ್ರಿಗಾಗಿರೋ ಅನ್ಯಾಯ. ಚಂದಾಪುರ ಡಿಪೋ ನಂಬರ್ ಎಷ್ಟಮ್ಮ?
ವಾರ್ಡ್ ನಂಬರ್ 19 ಕೀರ್ತಿ ಬಡಾವಣೆ,
ವಾರ್ಡ್ ನಂಬರ್ 19, ಕೀರ್ತಿ ಬಡಾವಣೆ, ಡಿಪೋ ನಂಬರ್ ಎಷ್ಟು ಸರ್?
ಕೀರ್ತಿ ಬಡಾವಣೆ.
144 1443. ಆಗಲ್ದೋರಣೆ ಮಾಡ್ತಾ ಇದ್ರು. ಬನ್ನಿ, ಅವ್ರು ಬಿಟ್ಬಿಡೋಣ ಬನ್ನಿ.
ಇದೇ ಬರ್ರಮ್ಮ, ಹೋಗಿ.
1443. ಇದಕ್ಕೆ ಪನಿಷ್ಮೆಂಟ್ ಆಗ್ಬೇಕು. ಇದರಲ್ಲಿ ಫುಡ್ ಅಧಿಕಾರಿ, ತಹಸೀಲ್ದಾರ್ ಸ್ಪಾಟ್ ಬರ್ಬೇಕು. ಆ ಯಮ್ಮ ಏನೋ ಮಾತಾಡ್ರಲ್ಲ, ಆ ಯಮ್ಮನ್ನು ಪ್ರೂವ್ ಮಾಡಿಸ್ಬೇಕು. ಇಲ್ಲಿ ತಿಂತಾ ಇರೋದನ್ನ ಕಕ್ಕಿಸ್ಬೇಕು. ಈ ಬಡವರ ರಕ್ತವನ್ನು ಎಳಿತಾ ಇರುವ ಈ ಡಿಪೋಗೆ ನನ್ನದೊಂದು ಧಿಕ್ಕಾರ. ಇವರ ಶಾಪ ತಟ್ಟಿದ್ದೀರ ಹೋಗಲ್ಲ. ಅವರು ಏನ್ ಹೇಳ್ತಾರಲ್ಲ, ಅವ್ರಿಗೆ ಉದ್ಧಾರ ಆಗಲ್ಲ. ಇವರ ಬಡವರ ರೇಷನ್ ತಿಂದಂತೂ ಉದ್ಧಾರ ಆಗಲ್ಲ ಇವರು. ಇದ್ರಲ್ಲಿ ಹವು ಏನು ಆ ಹಮೇದಿ, ಈ ಬಡವರ ಹಮೇದಿ ಅಂದ್ರೆ ಏನ್ ಗೊತ್ತಾ? ಹೇಳ್ಬಾರ್ದು, ಅದನ್ನ ತಿಂದು ಬದುಕ್ತಾ ಇದಾರೆ. ಇಲ್ಲಿಗೆ ನಿಲ್ಸ್ಬೇಕು ತಹಸೀಲ್ದಾರ್ರೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ಬಂದು ಅದಕ್ಕೆ ಇವ್ರ ಮೇಲೆ ತಗೊಳ್ರಿ. ಯಾರ್ಯಾರು ಫುಡ್ ಅಧಿಕಾರಿ ಇವ್ರ ಮೇಲೆ ತಗೊಳ್ರಿ. ಇನ್ನೇನಕ್ರಿ ತಹಸೀಲ್ದಾರು ದಂಡಾಧಿಕಾರಿ ಅಂತ ಏನಕ್ರಿ ಕುತ್ಕೊಂಡಿದ್ದೀರಾ ನೀವು? ಇಂಥ ಬಡವ್ರನ್ನ ಅಗಲ್ದರೋಡೆ ಮಾಡ್ಕೊಂಡು ತಿಂತಾ ಇದಾರಲ್ಲ ಡಿಪೋ ಅವ್ರು, ಏನ್ರಿ ಮಾಡ್ತಾ ಇದ್ದೀರಾ? ಕೀರ್ತಿ ಬಡಾವಣೆಯಲ್ಲಿ ಅಗಲ್ದರೋಡೆ ಆಗ್ತಾ ಇರೋದು ನನ್ಗಲ್ಲಿ ಗೊತ್ತಿದೆ, ತಹಸೀಲ್ದಾರ್ ಆಗಿ ನಿಮ್ಗೆ ಗೊತ್ತಿಲ್ವಾ? ದಂಡಾಧಿಕಾರಿ ಕೂತಿದ್ದೀರಲ್ರಿ, ನಾನೇ ದಂಡಾಧಿಕಾರಿ ಅಂತೀರಲ್ರಿ ನೀವು. ನಾ ಇವ್ರು ಫಸ್ಟ್ ಕಾನೂನು ರೀತಿ ಕ್ರಮ ಜರುಗಿಸಿ ಆ ಫುಡ್ ಅಧಿಕಾರಿಗೆ ಫಸ್ಟ್ ಇಲ್ಲಿಂದ ಎತ್ತಂಗಡಿ ಮಾಡಿ ಸ್ವಾಮಿ. ನಾನು ಮಾತಾಡ್ತೀನಿ, ನೀವು ಮಾತಾಡಿ ಕಳ್ಸಿ ಸ್ವಾಮಿ. ಇಂಥವ್ರನ್ನ DC ಅವ್ರಿಗೂ ತಗೊಂಡು ಹೋಗೋಣ ಇದನ್ನ. ಈ ಅಗಲ್ದರೋಡೆ ಇಲ್ಲಿಗೆ ನಿಲ್ಬೇಕು, ಇವ್ರ ಹಮೈ ದಿನ ತಿನ್ನೋದು ನಿಲ್ಲೇಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ.
ಅಲ್ಲ, ದಯವಿಟ್ಟು ವೀಕ್ಷಕರಲ್ಲಿ ಒಂದು ಮನವಿ, ದಯವಿಟ್ಟು ಯಾರೂ ದುಡ್ಡು ಕೊಡಬಾರ್ದು ಕಾರ್ಡ್ಗೆ. ಪ್ರಶ್ನೆ ಮಾಡಿ, ಯಾರಾದ್ರೂ ಕೇಳಿದಾಗ ಪ್ರಶ್ನೆ ಮಾಡಿ ಏನಕ್ಕೆ ಕೊಡ್ತಾ ಇದೀವಿ ಅಂತ. ಸುಮ್ಮನೆ ದುಡಿಯಲ್ಲ ನೀವು, ಕಷ್ಟಪಟ್ಟು ದುಡ್ಕೊಂಡ್ ಬರುವಾಗ ಯಾಕೆ ಕೊಡ್ತೀರಾ ದುಡ್ಡನ್ನ ಅವ್ರಿಗೆಲ್ಲ?
ಆ ಡಿಪೋ ನಂಬರ್ ತೋರ್ಸು ಹರೀಶ್. ಅದ್ಮೇಲೆ ಡಿಪೋ ಅಂಗಡಿ ಫುಲ್ ತೋರ್ಸು. ನ್ಯಾಯಬೆಲೆ ಅಂಗಡಿ ಬೋರ್ಡ್ ತೆಗೆದ್ಬಿಟ್ಟು ತೋರ್ಸು. ಹರೀಶ್ ಪಾಪ ಆಯ್ತಾ? ಹರೀಶ್, ಅಂಗಡಿ ನಂಬರ್ ತೋರ್ಸ್ಬಿಟ್ಟು ಮುಗ್ಸು.
ಹಾ.
ಅಲ್ಲಿ ತೋರ್ಸ್ಬಿಟ್ಟು ಮುಗ್ಸು. ನಾವೇ ಕುಡು ಕುಡು ಬಿಡು. ನೋಡಿ ವೀಕ್ಷಕರೇ, ಇದು ಇವರ ಬಡವರ ಹಮೇದಿನ ತಿನ್ನೋದನ್ನ ಈ ಹೊತ್ತಿಗೆ ನಿಲ್ಲಿಸಬೇಕು. ಮಾನ ಮರ್ಯಾದೆ ಇದ್ರೆ ಈ ಡಿಪೋದಲ್ಲಿ ಕೀರ್ತಿ ಬಡಾವಣೆ, ಚಂದಾಪುರ. ನಮಸ್ಕಾರ ಎಲ್ಲರಿಗೂ.